ಆಪ್ತ ರಕ್ಷಕ ಇದು ಎರಡು ಸಾವಿರದ ಹತ್ತರ ಕನ್ನಡ ಭಯಾನಕ ಚಲನಚಿತ್ರವಾಗಿದ್ದು, ಇದನ್ನು ಪಿ. ವಾಸು ನಿರ್ದೇಶಿಸಿದ್ದಾರೆ ಮತ್ತು we. Are. Bhaskar ಬರೆದಿದ್ದಾರೆ. ಈ ಚಿತ್ರವು ವಿಷ್ಣುವರ್ಧನ್ ಅವರ ಎರಡುನೂರನೇ ಕನ್ನಡ ಚಿತ್ರವಾಗಿದ್ದು, ಅವರ ಮರಣೋತ್ತರ ಚಿತ್ರವಾಗಿದೆ. ಜೊತೆಗೆ ವಿಮಲಾ ರಾಮನ್, ಸಂಧ್ಯಾ, ಭಾವನಾ ರಾಮನ್, ಅವಿನಾಶ್, ಲಕ್ಕಿ ಗೋಪಾಲಸ್ವಾಮಿ ಮತ್ತು ಕೋಮಲ್ ಕುಮಾರ್ ಸೇರಿದಂತೆ ಸಮಗ್ರ ತಾರಾಗಣವಿದೆ. ಈ ಚಿತ್ರವು ಎರಡು ಸಾವಿರದ ನಾಲ್ಕರ ಕನ್ನಡ ಬ್ಲಾಕ್ಬಸ್ಟರ್ ಚಲನಚಿತ್ರ ಆಪ್ತಮಿತ್ರದ ಮುಂದುವರಿದ ಭಾಗವಾಗಿದೆ. ಇದನ್ನು ಪಿ. ವಾಸು ನಿರ್ದೇಶಿಸಿದ್ದಾರೆ. ಆಪ್ತರಕ್ಷಕ. ನಿರ್ದೇಶನ ಪಿ. ವಾಸು, ನಿರ್ಮಾಪಕ ಕೃಷ್ಣಕುಮಾರ್, ಲೇಖಕ we. Are. Bhaskar, ಚಿತ್ರಕಥೆ ಪಿ. ವಾಸು, ಕಥೆ ಪಿ. ವಾಸು. ಪಾತ್ರವರ್ಗ ವಿಷ್ಣುವರ್ಧನ್, ವಿಮಲಾ ರಾಮನ್, ಸಂಧ್ಯಾ, ಭಾವನಾ ರಾಮನ್, ಅವಿನಾಶ್, ಲಕ್ಕಿ ಗೋಪಾಲಸ್ವಾಮಿ, ಕೋಮಲ್ ಕುಮಾರ್, ವಿನೀತ್, ವಿನಯಾ ಪ್ರಸಾದ್. ಸಂಗೀತ ಗುರುಕಿರಣ್. ಛಾಯಾಗ್ರಹಣ ಪಿ. ಕೆ. ಎಚ್. ದಾಸ್. ಸಂಕಲನ ಸುರೇಶ್ ಅರಸ್. ಸ್ಟುಡಿಯೋ ಉದಯ್ ರವಿ ಫಿಲ್ಮ್ಸ್. ವಿತರಕರು ಕೃಷ್ಣ ಪ್ರಜ್ವಲ್. ಬಿಡುಗಡೆಯಾಗಿದ್ದು ಎರಡು ಸಾವಿರದ ಹತ್ತರ ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು. ಅವಧಿ ಒಂದು ನೂರ ಐವತ್ತೆರಡು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಬಾಕ್ಸಾಫೀಸ್ ಐದು ಕೋಟಿ. ಚಲನಚಿತ್ರವು ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಹತ್ತರಂದು ಬಿಡುಗಡೆಯಾಗಿ ಹೆಚ್ಚು ವಿಮರ್ಶೆಗಳನ್ನು ಪಡೆಯಿತು. ಈ ಚಿತ್ರವನ್ನು ವೆಂಕಟೇಶ್ ದಗ್ಗುಬಾಟಿ ಅವರ ಜೊತೆಗೆ ತೆಲುಗಿನಲ್ಲಿ ನಾಗವಲ್ಲಿ ಎಂದು ರೀಮೇಕ್ ಮಾಡಲಾಯಿತು. ಈ ಚಲನಚಿತ್ರವನ್ನು ತೆಲುಗಿನಲ್ಲಿ Raja Vijay Rajendra Bahadur Nagavalli return of Chandramukhi ಎಂದು, ಹಿಂದಿಯಲ್ಲಿ ಸಬ್ ಕಾ ರಖೇವಾಲಾ ಎಂದು ಸುಮೀತ್ ಆರ್ಟ್ಸ್ ಸಿನಿಮಾದ ಅಡಿಯಲ್ಲಿ ಮತ್ತು ಬಂಗಾಳಿಯಲ್ಲಿ ಅಮರ್ ರಕ್ಷಕ್ ಎಂದು ಡಬ್ ಮಾಡಲಾಯಿತು. ಪಾತ್ರವರ್ಗ ವಿಷ್ಣುವರ್ಧನ್, ಡಾ. ವಿಜಯ್, ರಾಜ ವಿಜಯ್ ರಾಜೇಂದ್ರ ಬಹದ್ದೂರ್ ಆಗಿ, ನಾಗವಲ್ಲಿಯಾಗಿ ವಿಮಲಾ ರಾಮನ್, ಗೌರಿ ಪಾತ್ರದಲ್ಲಿ ಸಂಧ್ಯಾ, ಗೀತಾ ಪಾತ್ರದಲ್ಲಿ ಭಾವನಾ ರಾಮನ್, ರಾಮಚಂದ್ರ ಆಚಾರ್ಯ ಪಾತ್ರದಲ್ಲಿ ಅವಿನಾಶ್, ಸರಸ್ವತಿಯಾಗಿ ಲಕ್ಷ್ಮೀ ಗೋಪಾಲಸ್ವಾಮಿ, ಡಾ. ಶ್ರೀನಾಥ್ ಆಗಿ ಕೋಮಲ್ ಕುಮಾರ್, ರಾಮನಾಥನಾಗಿ ಅವಿನ್, ಗೌರಿ ತಾಯಿಯಾಗಿ ವಿನಯಾ ಪ್ರಸಾದ್, ಹೇಮಾ ಪಾತ್ರದಲ್ಲಿ ಸುಜಾತಾ, ಪೂಜಾ ಪಾತ್ರದಲ್ಲಿ ಸಿಂಧು ಚೇತನ್, ಸುರಸೇನನಾಗಿ ರಾಜೇಂದ್ರ ನಟರಂಗ, ವೀಣಾ ಸುರಂದರ ವೀಣಾ ಸುರಂದರ, ಶ್ರೀನಿವಾಸಮೂರ್ತಿ, ರಮೇಶ್ ಭಟ್, ಮಣಿದೀಪ್ ರಾಯ್, ರತ್ನಾಕರ್, ಚೇತನ್ ರಾಮರಾವ್, ರವಿ ಚೇತನ್, ಪದ್ಮಿನಿ ಪ್ರಕಾಶ್, ಕೆ. ಎಸ್. ಸುಚಿತ್ರಾ ಸುಚಿತ್ರಾ, ರಾಜಿ ಧುಮುಕುಮಾರ್, ವಿಜಯಸಾರಥಿ, ಗಣೇಶ್ ರಾವ್ ಕೇಸ್ಕರ್, ರವೀಂದ್ರನಾಥ್, ಮೈಸೂರು ರಮಾನಂದ್, ಸದಾಶಿವ ಬ್ರಹ್ಮಾವರ್, ಸುರೇಶ್ ರೈ, ರಾಜೀವ್ ರಾವ್ ಜಾಧವ್, ಕೃಷ್ಣ ಪ್ರಜ್ವಲ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಪಿ. ವಾಸು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಗುರುಕಿರಣ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿರ್ಮಾಣ. ನಾಗವಲ್ಲಿ ಪಾತ್ರವನ್ನು ಪುನರಾವರ್ತಿಸಲು ವಿಮಲಾ ರಾಮನ್ ಅವರನ್ನು ಪ್ರಮುಖ ಸ್ತ್ರೀ ಪಾತ್ರಕ್ಕಾಗಿ ಆಯ್ಕೆ ಮಾಡಲಾಯಿತು. ನಂತರ ತಮಿಳು ನಟಿ ಸಂಧ್ಯಾ ಅವರನ್ನು ಎರಡನೇ ಮಹಿಳಾ ನಾಯಕಿಯಾಗಿ ಸೇರಿಸಲಾಯಿತು. ನಾಯಕ ನಟ ವಿಷ್ಣುವರ್ಧನ್ ಅವರು ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಒಂಬತ್ತು ರಂದು ಹೃದಯ ಸ್ತಂಭನದ ನಂತರ ನಿಧನರಾದರು. ತಮಿಳುನಾಡಿನ ಪಳನಿಯಲ್ಲಿ ಮಾರ್ಚ್ ಎರಡು ಸಾವಿರದ ಒಂಬತ್ತರಲ್ಲಿ ಚಿತ್ರದ ಚಿತ್ರೀಕರಣ ಪ್ರಾರಂಭವಾಯಿತು. ಬಹುತೇಕ ಚಿತ್ರೀಕರಣ ಮೈಸೂರಿನಲ್ಲಿ ನಡೆದಿದೆ. ಖಳನಾಯಕ ವಿಜಯ ರಾಜೇಂದ್ರ ಬಹದ್ದೂರ್ ವಾಸಿಸುವ ಕೋಟೆಯು ಗಿಂಗಿಯಲ್ಲಿರುವ ನಿಜವಾದ ಕೋಟೆಯನ್ನು ಆಧರಿಸಿದೆ. ಆಪ್ತ ರಕ್ಷಕ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.